ಹನ್ನೆರಡು ಮೂಳೆಗಳಿಂದ ಸಿಗುತ್ತೋ ಸ್ಫೋಟಕ ಸಾಕ್ಷ್ಯ? ಅಸ್ಥಿಪಂಜರಗಳಿಂದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚೋದು ಹೇಗೆ? ವಿಧಿವಿಜ್ಞಾನ ಪ್ರಯೋಗಾಲಯದಿಂದ ಅಚ್ಚರಿಯ ಹೇಳಿಕೆ. Dharmasthala ದಲ್ಲಿ ನೂರಾರು ಶವಗಳನ್ನು ಹೂತು ಹಾಕಿದ್ದಾರೆ ಎನ್ನಲಾದ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಿದೆ. ನಿನ್ನೆ ಸಿಕ್ಕಿದ್ದ ಹನ್ನೆರಡು ಮೂಳೆಗಳಿಂದ ಮೃತ ವ್ಯಕ್ತಿ ಯಾರು ಅಂತ ಪತ್ತೆ ಹಚ್ಚಲು ಸಾಧ್ಯವೇ? ವ್ಯಕ್ತಿಯ ವಯಸ್ಸು, ಲಿಂಗ, ಸತ್ತಿದ್ದಕ್ಕೆ ಕಾರಣ ಏನು ಅನ್ನೋದನ್ನ F S L ಅಧಿಕಾರಿಗಳು ಪತ್ತೆ ಹಚ್ಚುತ್ತಾರ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಬಿಚ್ಚಿಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹನ್ನೆರಡು ಮೂಳೆ ನಿನ್ನೆ ಗುರುತು ಮಾಡಿರೋ ಆರನೇ ಜಾಗದಲ್ಲಿ ಒಟ್ಟು ಹನ್ನೆರಡು ಮೂಳೆ ಸಿಕ್ಕಿವೆ. ಈ ಮೂಳೆಗಳು ಇದೀಗ ಭಾರಿ ಕುತೂಹಲ ಕೆರಳಿಸ್ತಿವೆ. F S L ಅಧಿಕಾರಿಗಳು ಮುಂದೇನ್ ಮಾಡ್ತಾರೆ? ಪ್ರಕರಣವನ್ನ ಭೇದಿಸೋಕೆ ಸಮಾಧಿಗಳಲ್ಲಿ ಸಿಗ್ತಾ ಇರೋ ಮೂಳೆಗಳು, ಕಳೆಬರಗಳು ಪ್ರಬಲ ಸಾಕ್ಷ್ಯವನ್ನ ತಂದುಕೊಡ್ತಾವ. ಈ ಬಗ್ಗೆ ಇರೋ ಕುತೂಹಲ ಮತ್ತು ಗೊಂದಲ ಏನು ಅನ್ನೋದನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಇವತ್ತು ಗುರುತು ಮಾಡಿದ Dharmasthala ಗ್ರಾಮದ ಏಳನೇ ಸ್ಥಳದಲ್ಲಿ ಉತ್ಖನನ ಮಾಡಿದಾಗ ಸಿಕ್ಕಿದ್ದೇನೋ, ಅಲ್ಲಿ ಏನಾಗ್ತಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. Dharmasthala ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನೂರಾರು ಶವಗಳನ್ನ ಹೂತು ಹಾಕಲಾಗಿದೆ. ಆ ಶವಗಳನ್ನ ಹೂತಿದ್ದು ನಾನೇ ಅಂತೇಳಿ ಅನಾಮಧೇಯ ವ್ಯಕ್ತಿ ದೂರು ಕೊಟ್ಟಿದ್ದ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಳೆದ ನಾಲ್ಕು ದಿನಗಳಿಂದ Dharmasthala ಗ್ರಾಮದಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ದೂರುದಾರ ಗುರುತಿಸಿರುವ ಹದಿಮೂರು ಸ್ಥಳಗಳ ಪೈಕಿ ನಿನ್ನೆವರೆಗೂ ಆರು ಜಾಗಗಳಲ್ಲಿ ಉತ್ಖನನ ನಡೆದಿತ್ತು. ಆರನೇ ಜಾಗದಲ್ಲಿ ಕೆಲವು ಮಹತ್ವದ ಅಂಶಗಳು ಪತ್ತೆಯಾಗಿವೆ. ಮನುಷ್ಯನ ಮೃತದೇಹಕ್ಕೆ ಸಂಬಂಧಿಸಿದಂತೆ ಹನ್ನೆರಡು ಮೂಳೆಗಳು ಸಿಕ್ಕಿದ್ವು. ಹೀಗಾಗಿ ಈ ಪ್ರಕರಣ ಸಾಕಷ್ಟು ಕುತೂಹಲ ಕೆರಳಿಸ್ತಿದೆ. ಇವತ್ತು ಕೂಡ ನೇತ್ರಾವತಿ ನದಿ ಪಕ್ಕದ ಕಾಡಿನಲ್ಲಿ ಮೃತದೇಹಗಳ ಅವಶೇಷ ಪತ್ತೆಗಾಗಿ ಶೋಧ ಕಾರ್ಯ ಮುಂದುವರೆದಿದೆ. ಈ ಪ್ರಕರಣದ ಸಾಕ್ಷಿ ದೂರುದಾರ ಕಾಡಿನಲ್ಲಿ ತೋರಿಸಿದ ಏಳನೇ ಜಾಗವನ್ನ ಆತನ ಸಮ್ಮುಖದಲ್ಲೇ ವಿಶೇಷ ತನಿಖಾ ತಂಡದವರು ಅಗೆಸುತ್ತಿದ್ದಾರೆ. ಎಸ್ಐಟಿ ಈ ಸಲುವಾಗಿ ತಂಡದ ಜೊತೆ ಸುಮಾರು ಇಪ್ಪತ್ತು ಕಾರ್ಮಿಕರು ಆರೇ ಪಿಕಾಸಿಗಳೊಂದಿಗೆ ಕಾಡಿನ ಒಳಗೆ ತೆರಳಿದ್ದಾರೆ. ಅಗೆಯಲು ಯಂತ್ರವನ್ನ ಕಾಡಿನೊಳಗೆ ಕೊಂಡೊಯ್ಯಲಾಗಿದೆ. ಸಾಕ್ಷಿ ದೂರುದಾರ ತೋರಿಸಿದ ಏಳನೇ ಜಾಗದಲ್ಲಿ ಇದುವರೆಗೆ ಮೃತದೇಹದ ಯಾವುದೇ ಕುರುಹು ಕಂಡು ಬಂದಿಲ್ಲ ಎನ್ನಲಾಗ್ತಿದೆ. ಇನ್ನು ಸ್ಥಳದಲ್ಲಿ ಸಾಕ್ಷಿ ದೂರುದಾರ ಪುತ್ತೂರು ಉಪವಿಭಾಗಾಧಿಕಾರಿ ಸ್ಟೆಲ್ಲಾ ವರ್ಗೀಸ್, ಎಸ್ಐಟಿಯ ಎಸ್ಪಿ ಜಿತೇಂದ್ರ ಕುಮಾರ್ ದಯಾಮ ಇದ್ದಾರೆ. Dharmasthala ದಲ್ಲಿ ನೇತ್ರಾವತಿ ನದಿ ಪಕ್ಕದಲ್ಲಿ ಸಾಕ್ಷಿ ದೂರುದಾರ ಗುರುವಾರದವರೆಗೆ ಒಟ್ಟು ಹದಿಮೂರು ಜಾಗಗಳನ್ನು ತೋರಿಸಿ ಅಲ್ಲಿ ಮೃತದೇಹಗಳನ್ನ ಹೂತಿದ್ದೇನೆ ಅಂತ ಎಸ್ಐಟಿಗೆ ತಿಳಿಸಿದ್ದ. ಅವುಗಳಲ್ಲಿ ಒಟ್ಟು ಆರು ಜಾಗಗಳನ್ನ ಅಗೆಯಲಾಗಿದೆ. ಆತ ತೋರಿಸಿದ್ದ ಆರನೇ ಜಾಗದಲ್ಲಿ ಗುರುವಾರ ಗಂಡಸಿನ ಮೃತದೇಹದ ಅವಶೇಷ ಸಿಕ್ಕಿತ್ತು. ಉಳಿದ ಐದು ಕಡೆ ಯಾವುದೇ ಅವಶೇಷ ಸಿಕ್ಕಿರ್ಲಿಲ್ಲ. ಆದ್ರೆ ಒಂಬತ್ತರಿಂದ ಹದಿಮೂರನೇ ಗುರುತು ಮಾಡಿರೋ ಜಾಗಗಳಲ್ಲಿ ರಾಶಿ ರಾಶಿ ಅಸ್ಥಿಪಂಜರಗಳು ಸಿಗ್ತಾವೆ ಅನ್ನೋ ಮಾತುಗಳು ಬಲವಾಗಿ ಕೇಳಿ ಬರ್ತೇವೆ. ಅಸ್ಥಿಪಂಜರದಿಂದ ವಯಸ್ಸು, ಸಾವಿನ ಕಾರಣ ಗೊತ್ತಾಗುತ್ತಾ? ವಿಧಿ ವಿಜ್ಞಾನ ತಜ್ಞರು ಹೇಳ್ತಾ ಇರೋದಾದ್ರೂ ಏನು? ಅಸ್ಥಿಪಂಜರದಿಂದ ಮೃತ ವ್ಯಕ್ತಿಯ ವಯಸ್ಸು, ಆತನ ಸಾವಿಗೆ ಕಾರಣ ಏನು ಅಂತ ತಿಳಿಯೋಕೆ ಸಾಧ್ಯವೇ ಅನ್ನೋ ಪ್ರಶ್ನೆ ಇದೀಗ ದುತ್ತಂತ ಎದ್ದು ಕೂತಿದೆ. ಯಾಕಂದ್ರೆ ನಿನ್ನೆ Dharmasthala ದ ನೇತ್ರಾವತಿ ಘಾಟ್ ಬಳಿಯ ಕಾಡು ಪ್ರದೇಶದಲ್ಲಿ ಅನಾಮಿಕ ಗುರುತಿಸಿದ ಪಾಯಿಂಟ್ ನಂಬರ್ ಸಿಕ್ಸ್ ರಲ್ಲಿ ಹನ್ನೆರಡು ಮೂಳೆಗಳು ಸಿಕ್ಕಿದ್ವು. ಈ ಮೂಳೆ ಮತ್ತು ಅಸ್ಥಿಪಂಜರದ ಅವಶೇಷಗಳನ್ನ ಸಂಗ್ರಹಿಸಿರೋ ವಿಧಿ ವಿಜ್ಞಾನ ತಜ್ಞರು ಅದರ ಹಿಂದಿರೋ ರಹಸ್ಯ ಕೆದಕಲು ಮುಂದಾಗಿದ್ದಾರೆ. ವೈದ್ಯಕೀಯ ಕಾನೂನು ಪ್ರಕರಣಗಳಲ್ಲಿ ಅಸ್ಥಿಪಂಜರಗಳ ವಯಸ್ಸು, ಲಿಂಗ ಮತ್ತು ಸಾವಿನ ಕಾರಣದ ಬಗ್ಗೆ ಫೋರೆನ್ಸಿಕ್ ಮಾನವಶಾಸ್ತ್ರ ಶಾಸ್ತ್ರಜ್ಞರಿಗೆ ಗಮನಾರ್ಹ ಸುಳಿವುಗಳನ್ನು ನೀಡಬಹುದು. ಆದ್ರೆ ಅವು ಉತ್ತಮವಾಗಿ ಸಂರಕ್ಷಿಸಲ್ಪಟ್ಟಿದ್ರೆ ಮಾತ್ರ ಸಾಧ್ಯವಾಗುತ್ತೆ ಎನ್ನುತ್ತಿದ್ದಾರೆ. ಆದ್ರೂ ಇರೋ ಲಿಮಿಟ್ಸ್ ನಲ್ಲಿ ವಿಧಿವಿಜ್ಞಾನ ತಜ್ಞರು ಅವಶೇಷಗಳನ್ನಿಟ್ಕೊಂಡು ವ್ಯಕ್ತಿ ಸತ್ತ ದಿನಾಂಕವನ್ನ ಕ್ರಾಕ್ ಮಾಡಲು ಹೊರಟಿದ್ದಾರೆ. ಜೊತೆಗೆ ಮೂಳೆಗಳ ಮೇಲೆ ಬಲವಾದ ಹೊಡೆತದ ಲಕ್ಷಣಗಳು ಕಂಡು ಬಂದ್ರು ಅದನ್ನ ಪತ್ತೆ ಹಚ್ಚಬಹುದಾಗಿದೆ. ಸದ್ಯ ವಿಧಿವಿಜ್ಞಾನ ತಜ್ಞರ ಮುಂದಿರೋ ಸವಾಲ್ ಏನು ಅಂದ್ರೆ ಅಸ್ಥಿಪಂಜರ ಒಟ್ಟಾಗಿ ಸಿಕ್ಕಿಲ್ಲ, ಹನ್ನೆರಡು ಭಾಗಗಳಾಗಿ ಮೂಳೆಗಳಾಗಿ ಸಿಕ್ಕಿವೆ. ಹೀಗಾಗಿ ನಿಖರ ಮಾಹಿತಿ ಸಿಗೋದು ಕಷ್ಟ ಎನ್ನಲಾಗ್ತಿದೆ. ಒಂದೊಮ್ಮೆ ಅಸ್ಥಿಪಂಜರ ಒಟ್ಟಾಗಿ ಸಿಕ್ಕಿದ್ರೆ ಅದರಿಂದ ಲಿಂಗ, ಅಂದಾಜು ವಯಸ್ಸು, ಎತ್ತರ ಮತ್ತು ಅನೇಕ ಸಂದರ್ಭಗಳಲ್ಲಿ ಸಾವಿಗೆ ಕಾರಣವಾದ ಬಗ್ಗೆ ಅಮೂಲ್ಯವಾದ ವೈಜ್ಞಾನಿಕ ಪುರಾವೆಗಳನ್ನ ಒದಗಿಸುತ್ತವೆ. ಅಸ್ಥಿಪಂಜರವನ್ನ ಕಾಣೆಯಾದ ವ್ಯಕ್ತಿಯೊಂದಿಗೆ ಜೋಡಿಸಲು, ಕಾಣೆಯಾದ ವ್ಯಕ್ತಿಯ ಛಾಯಾಚಿತ್ರದ ಮೇಲೆ ತಲೆಬುರುಡಿಯನ್ನ ಮರುಜೋಡಿಸಲು ಮತ್ತು ಬಯೋಲಾಜಿಕಲ್ ಸಂಬಂಧಿಯಿಂದ ಡಿಎನ್ಎ ಮಾದರಿ ಇರಬೇಕು ಎನ್ನುತ್ತಿದ್ದಾರೆ ವಿಧಿವಿಜ್ಞಾನ ತಜ್ಞರು. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ ಅಸ್ಥಿಪಂಜರ ಚೆನ್ನಾಗಿದ್ರೆ ಮಾತ್ರ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಅಸ್ಥಿಪಂಜರಗಳು ಕೊಳೆತು ಹೋಗಿದ್ರೆ ಅವುಗಳಿಂದ ನಿಖರ ಮಾಹಿತಿ ಸಿಗೋದು ಕಷ್ಟ ಎನ್ನಲಾಗ್ತಿದೆ. ಇದಷ್ಟೇ ಅಲ್ಲ, ಈಗ Dharmasthala ಗ್ರಾಮದಲ್ಲಿ ಸಿಗಬಹುದಾದ ಅಸ್ಥಿಪಂಜರಗಳ ಅವಶೇಷಗಳಲ್ಲಿ ಇಪ್ಪತ್ತೆರಡು ವರ್ಷಕ್ಕಿಂತ ಒಳಗಿನವರಾಗಿದ್ರೆ ಹೆಚ್ಚು ನಿಖರತೆ ಸಿಗಲು ಸಾಧ್ಯವಾಗುತ್ತಂತೆ. ಆದ್ರೆ ವಯಸ್ಸಾದ ವ್ಯಕ್ತಿಗಳಲ್ಲಿ ಅಂದಾಜಿನ ಮೇಲೆ ನಿರ್ಧಾರವಾಗುತ್ತೆ. ಮೂಳೆಗಳಿಂದ ದೇಹದ ಮೇಲೆ ತೀವ್ರವಾದ ಗಾಯಗಳಾಗಿವೆ ಅಂತ ತಿಳಿದುಕೊಳ್ಳಬಹುದು. ಯಾಕಂದ್ರೆ ಮೂಳೆ ಮುರಿತದ ಚಿಹ್ನೆಗಳು ಇರ್ತವೆ. ವೈದ್ಯಕೀಯ ಕಾನೂನು ಪ್ರಕರಣದಲ್ಲಿ ತಲೆಬುರುಡೆಯ ಮುರಿತವು ವಿಧಿ ವಿಜ್ಞಾನದ ಪ್ರಮುಖ ಸಾಕ್ಷ್ಯವಾಗುತ್ತೆ. ದೋಷಪೂರಿತತೆಯಿಂದ ಮೂಳೆಗಳಲ್ಲಿ ಕಂಡುಬರುವ ವಿಷಯದ ನಿಕ್ಷೇಪಗಳಿಂದಲೂ ಸಾವನ್ನ ಖಚಿತಪಡಿಸಿಕೊಳ್ಳಬಹುದಾಗಿದೆ. ಇನ್ನ ಸಿಕ್ಕಿರೋ ಮೂಳೆಗಳಿಂದ ಡಿಎನ್ಎ ಟೆಸ್ಟ್ ಅಂತೂ ಮಾಡಲಾಗುತ್ತೆ. ಹಾಗಂದ ಮಾತ್ರಕ್ಕೆ ಆ ಮೃತದೇಹದ ಡಿಎನ್ಎ ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಪತ್ತೆ ಹಚ್ಚೋದು ನಿಜಕ್ಕೂ ಸವಾಲಿನ ಕೆಲಸವೇ ಸರಿ. ಹೀಗಾಗಿ ಎಸ್ಐಟಿ ಅಧಿಕಾರಿಗಳು ಪ್ಲಾನ್ ಬಿ ಮೊರೆ ಹೋಗಿದ್ದಾರೆ. ಹಾಗಾದ್ರೆ ಏನದು ಪ್ಲಾನ್ ಬಿ ಅಂದ್ರ? ಅದು ಬೇರೆ ಯಾವುದು ಅಲ್ಲ, ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನೈದರವರೆಗೆ ಪತ್ತೆಯಾಗದ ನಾಪತ್ತೆ, ಕೊಲೆ, ಅತ್ಯಾಚಾರ ಪ್ರಕರಣದ ಮಾಹಿತಿ ಕಲೆ ಹಾಕೋದು. ಅವುಗಳಲ್ಲಿ ಯಾವುದಾದರೂ ಒಂದು ಪ್ರಕರಣ ಸಿಕ್ಕರೆ ಅವರ ಸಂಬಂಧಿಕರ ಡಿಎನ್ಎ ಜೊತೆ ಸಮಾಧಿಯಲ್ಲಿ ಸಿಕ್ಕ ಅವಶೇಷಗಳ ಡಿಎನ್ಎಗೆ ಮ್ಯಾಚ್ ಆಗುತ್ತಾ ಅಂತ ನೋಡಲಾಗುತ್ತೆ. ಆಗ ಎರಡು ತಾಳೆ ಆದ್ರೆ ಶವ ಯಾರದ್ದು ಅನ್ನೋದು ಗೊತ್ತಾಗುತ್ತೆ. ಶವ ಇಂಥವರದ್ದು ಅಂತ ಗೊತ್ತಾದ್ರೆ ಆತನ ಸಂಬಂಧಿಕರು ಆತ ಯಾರ ಜೊತೆ ಹೇಗೆಲ್ಲ ಒಡನಾಟ ಇಟ್ಕೊಂಡಿದ್ದ ಅನ್ನೋ ಆಂಗಲ್ ನಲ್ಲಿ ತನಿಖೆ ಶುರುವಾಗುತ್ತೆ. ಅದು ಗೊತ್ತಾದಾಗ ಅನುಮಾನ ಮೂಡೋ ವ್ಯಕ್ತಿಗಳು ಮತ್ತು ಸಂಬಂಧಪಟ್ಟ ಕ್ರೈಮ್ ಸೀನ್ಗಳನ್ನ ಕೆದಕಿದ್ರೆ ಅನಾಯಾಸವಾಗಿ ಆರೋಪಿಗಳು ಯಾರು ಅನ್ನೋದು ಗೊತ್ತಾಗುತ್ತೆ. ಆರೋಪಿಗಳ ಬಗ್ಗೆ ನೂರಕ್ಕೆ ನೂರ್ ಪರ್ಸೆಂಟ್ ಸತ್ಯ ಬೇಕಾಗಿಲ್ಲ. ಒಂದು ಸಣ್ಣ ಕಿಡಿ ಇದ್ರೂ ಸಾಕು, ಅವರನ್ನ ಕರ್ಕೊಂಡು ಹೋಗಿ ವಿಚಾರಣೆ ನೆಪದಲ್ಲಿ ಬೆಂಡೆತ್ತಿದ್ರೆ ಅಸಲಿ ಸತ್ಯ ಹೊರಬರೋದು ಗ್ಯಾರಂಟಿ ಅನ್ನೋ ಲೆಕ್ಕಾಚಾರಗಳಿವೆ. ಪ್ರಣಬ್ ಮೊಹಂತಿ ಕೇಂದ್ರ ಸೇವೆಗೆ ಹೋಗ್ತಾರಾ? ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದೇನ್ ಗೊತ್ತಾ? ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ಕರ್ನಾಟಕದಲ್ಲಿದ್ದಾರೆ. ಅವರು ಕೇಂದ್ರಕ್ಕೆ ಹೋಗುವ ಮಾತು ಎಲ್ಲಿಂದ ಬಂತು ಅಂತೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಾಧ್ಯಮಗಳಿಗೆ ಪ್ರಶ್ನಿಸಿದ್ದಾರೆ. ಜೊತೆಗೆ ಕೇಂದ್ರ ಸೇವೆಗೆ ಅರ್ಹತೆ ಪಡೆದ ಡಿಜಿಪಿಗಳ ಅಧಿಕಾರಿಗಳ ಪಟ್ಟಿಯಲ್ಲಿ ಪ್ರಣಬ್ ಮೊಹಂತಿ ಅರ್ಹತೆ ಪಡೆದಿರೋದು ಕರ್ನಾಟಕಕ್ಕೆ ಹೆಮ್ಮೆಯ ವಿಚಾರ.
ಕೇಂದ್ರ ಸರ್ಕಾರ ಕೇಂದ್ರ ಸೇವೆಗೆ ಅರ್ಹತೆ ಪಡೆಯುವ ಐಪಿಎಸ್ ಅಧಿಕಾರಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡುತ್ತೆ. ಹಿರಿತನ, ತನಿಖಾ ಸಾಮರ್ಥ್ಯ, ಅನುಭವಗಳನ್ನ ಪರಿಗಣಿಸಿ ಕೇಂದ್ರ ಸರ್ಕಾರ ಈ ಪಟ್ಟಿಗೆ ಇಡೀ ದೇಶದ ಐಪಿಎಸ್ ಅಧಿಕಾರಿಗಳ ಹೆಸರನ್ನ ಸೇರಿಸಿ ಬಿಡುಗಡೆ ಮಾಡುತ್ತದೆ ಅಂತ ಹೇಳಿದ್ದಾರೆ. ಇನ್ನ ಈ ಪಟ್ಟಿಯಲ್ಲಿ ಬಂದಿದೆ ಎಂಬ ಕಾರಣಕ್ಕೆ ತಕ್ಷಣವೇ ಕೇಂದ್ರ ಸರ್ಕಾರ ಹುದ್ದೆ ನೀಡೋದಿಲ್ಲ. ಕೇಂದ್ರ ಸರ್ಕಾರ ಪ್ರಣಬ್ ಮೊಹಂತಿ ಅವರನ್ನ ಕೇಂದ್ರ ಸೇವೆಗೆ ಕಳಿಸಿಕೊಡಿ ಅಂತ ನಮಗೆ ಪತ್ರ ಬರೆಯಬೇಕು. ಅದನ್ನ ಕಳಿಸೋದು ಬಿಡೋದು ನಮಗೆ ಬಿಟ್ಟದ್ದು. ಪಟ್ಟಿಯಲ್ಲಿ ಹೆಸರು ಬಂದ ಮಾತ್ರಕ್ಕೆ ಕಳಿಸಲು ಸಾಧ್ಯವಿಲ್ಲ ಅಂತೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಪ್ರಣಬ್ ಮೊಹಂತಿ ಅವರು ರಾಜ್ಯದ ಆಂತರಿಕ ಭದ್ರತಾ ವಿಭಾಗದ ಪೊಲೀಸ್ ನಿರ್ದೇಶಕರಾಗಿದ್ದಾರೆ. ಫೇಕ್ ನ್ಯೂಸ್ ಮತ್ತು ಆನ್ಲೈನ್ ಬೆಟ್ಟಿಂಗ್ ಗೆ ಸಂಬಂಧಿಸಿದಂತೆ ಕಾನೂನು ಮಾಡುವ ಸಂಬಂಧ ಇವತ್ತು ಸಭೆ ನಡೆದಿದೆ. ಈ ಸಭೆಯಲ್ಲಿ ಭಾಗಿಯಾಗಲು ಅವರು ವಿಧಾನಸೌಧಕ್ಕೆ ಬಂದಿದ್ರು ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಇನ್ನ ಕೇಂದ್ರ ಸರ್ಕಾರದ ನೇಮಕಾತಿಗಳ ಸಂಪುಟ ಸಮಿತಿ ಸಭೆ ನಡೆಸಿ ವಿವಿಧ ರಾಜ್ಯಗಳಲ್ಲಿ ಕರ್ತವ್ಯದಲ್ಲಿರುವ ಐಪಿಎಸ್ ಅಧಿಕಾರಿಗಳನ್ನ ಕೇಂದ್ರ ಸೇವೆಯ ಅರ್ಹರ ಪಟ್ಟಿಗೆ ಆಯ್ಕೆ ಮಾಡಿತ್ತು. ಎನ್ಐಎ, ಸಿಬಿಐ ಸೇರಿ ಕೇಂದ್ರ ಸರ್ಕಾರದ ವಿವಿಧ ತನಿಖಾ ಸಂಸ್ಥೆಗಳ ಮಹಾನಿರ್ದೇಶಕ ಹುದ್ದೆಗೆ ಈ ಅಧಿಕಾರಿಗಳನ್ನ ನೇಮಕ ಮಾಡಿಕೊಳ್ಳಬಹುದಾಗಿದೆ. ನೇಮಕಾತಿಗಳ ಸಂಪುಟ ಸಮಿತಿ ಬಿಡುಗಡೆ ಮಾಡಿದ ಒಟ್ಟು ಮೂವತ್ತೈದು ಅಧಿಕಾರಿಗಳ ಪಟ್ಟಿಯಲ್ಲಿ ಕರ್ನಾಟಕದಿಂದ ಮೊಹಂತಿ ಮಾತ್ರ ಆಯ್ಕೆಯಾಗಿರುವುದು ನಿಜಕ್ಕೂ ವಿಶೇಷ. ಸದ್ಯ ಗೃಹ ಸಚಿವರು ಕೊಟ್ಟಿರೋ ಹೇಳಿಕೆ ನೋಡಿದ್ರೆ ಪ್ರಣಬ್ ಮೊಹಂತಿ ಅವರು ಕೇಂದ್ರಕ್ಕೆ ಹೋಗೋದು ಅನುಮಾನ ಎನ್ನಲಾಗ್ತಿದೆ. Dharmasthala ತನಿಖೆ ಬಗ್ಗೆ ಮಾತನಾಡಲ್ಲ ಎಂದ ಪರಂ. Dharmasthala ಕುರಿತು ಎಸ್ಐಟಿ ತನಿಖೆ ಮಾಡ್ತಿದೆ, ಅವರು ವರದಿ ಕೊಡೋ ತನಕ ನಾವು ಏನು ಮಾತನಾಡಕ್ಕಾಗಲ್ಲ ಅಂತೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಜೊತೆಗೆ ತನಿಖೆ ನಡೆಯುವಾಗ ನಾವು ಮಾತನಾಡುವುದು ಸಮಂಜಸವಲ್ಲ, ಯಾರು ಮಾತಾಡಕ್ ಹೋಗಲ್ಲ ಎಂದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಮಾಜದ ಭಾವನೆಗಳಿಗೆ ಧಕ್ಕೆ ಆಗುವ ಪೋಸ್ಟ್ಗಳ ಬಗ್ಗೆ ನಿಗಾ ವಹಿಸಲಾಗಿದೆ. ಭಾವನೆಗಳಿಗೆ ಧಕ್ಕೆ ಆಗುವ ಪೋಸ್ಟ್ ಮಾಡುವವರ ವಿರುದ್ಧ ಕ್ರಮ ತೆಗೆದುಕೊಳ್ತೇವೆ ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಅದೇನೇ ಇರ್ಲಿ, ಸದ್ಯ ಎಸ್ಐಟಿ Dharmasthala ದಲ್ಲಿ ಗುರುತು ಮಾಡಿದ ಏಳನೇ ಸ್ಥಳದಲ್ಲಿ ಯಾವುದೇ ಕಳೇಬರ ಪತ್ತೆಯಾಗಿಲ್ಲ. ಹೀಗಿದ್ರೂ ಒಂಬತ್ತರಿಂದ ಹದಿಮೂರನೇ ಸ್ಥಳಗಳಲ್ಲಿ ರಾಶಿ ರಾಶಿ ಅಸ್ಥಿ ಪಂಜರಗಳು ಸಿಗ್ತಾವೆ ಅಂತೇಳಿ ದೂರುದಾರ ಅಂದಾಜಿಸಿದ್ದಾರೆ. ಹೀಗಾಗಿ Dharmasthala ದಲ್ಲಿ ನೂರಾರು ಶವಗಳನ್ನ ಹೂತಿಡಲಾಗಿದೆ ಅನ್ನೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕುತೂಹಲ ಮಾತ್ರ ಜನರಲ್ಲಿ ಹೆಚ್ಚಾಗ್ತಾನೆ ಇದೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.